ಶ್ರೀ ಗುರು ಬಸವಲಿಂಗಾಯ ನಮಃ. ವಿಶ್ವಗುರು, ಜಗತ್ತಿನ ಮೊಟ್ಟ ಮೊದಲನೇ ಅನುಭವ ಮಂಟಪ ಅಂದರೆ ವಿಶ್ವ ಸಂವಿಧಾನ ಸ್ಥಾಪನೆ ಮಾಡುವುದರ ಮೂಲಕ ಲಿಂಗ ಆಯತ ಧರ್ಮ ಸ್ಥಾಪಕರು, ಇಡೀ ಬ್ರಹ್ಮಾಂಡದ ಒಂದು ಕುರುಹು ಆದ ಇಷ್ಟ ಲಿಂಗವನ್ನು ಕೊಡೋದ್ರ ಮೂಲಕ ಸರ್ವರಿಗೂ ಒಬ್ಬನೇ ಒಬ್ಬ ದೇವರು. ಅಂತಹ ದೇವನಿಗೆ ಮೂರ್ತಿ ಇಲ್ಲ, ಗುಡಿ ಇಲ್ಲ, ಗುಂಡಾರವಿಲ್ಲ, ಜಾತ್ರೆ ಕೂಡ ಇಲ್ಲ, ಯಾವುದೇ ಆಡಂಬರ ಇಲ್ಲವೇ ಇಲ್ಲ. ಅಂತಹ ಒಂದು ಜಗತ್ತಿಗೆ ಸತ್ಯವನ್ನು ಕೊಟ್ಟಿರ್ತಕ್ಕಂಥ ಭೂಮಿ ಯಾವುದಾದರೂ ಈ ಭೂಮಿಯ ಮೇಲೆ ಈ ಬ್ರಹ್ಮಾಂಡದಲ್ಲಿ ಇದ್ದಿದ್ದೇ ಆದರೆ ಅದು ಬಸವ ಕಲ್ಯಾಣ, ಬಸವ ಕಲ್ಯಾಣ, ಬಸವ ಕಲ್ಯಾಣ ಎಂದು ಹೇಳಲು ಇವತ್ತು ಜಗತ್ತವೇ ಹೆಮ್ಮೆ ಪಡುತ್ತದೆ. ವಚನಗಳನ್ನು ಓದಿ ಅರ್ಥ ಮಾಡಿಕೊಂಡು ಅರಿತವರು. ಇವಾಗ ಒಂದು ಮಡಿವಾಳ ಮಾಚಿ ತಂದೆರವರ ವಚನ. ಎತ್ತೆತ್ತ ನೋಡಿದರತ್ತತ್ತ ಬಸವನೆಂಬ ಬಳ್ಳಿ, ಎತ್ತಿ ನೋಡಿದರೆ ಲಿಂಗವೆಂಬ ಗೊಂಚಲು, ಎತ್ತಿ ನೋಡಿದರೆ ಲಿಂಗ ಲಿಂಗ ಲಿಂಗವೆಂಬ ಗೊಂಚಲು, ಒತ್ತಿ ಹಿಂಡಿದರೆ ಭಕ್ತಿ ಎಂಬ ರಸ ನೋಡಯ್ಯ, ಆಯತ ಸ್ವಾಯತ ಸನ್ನಿಹಿತ ಬಸವಣ್ಣನಿಂದ, ಗುರು ಲಿಂಗ ಜಂಗಮ ಬಸವಣ್ಣನಿಂದ, ಪಾದೋದಕ ಪ್ರಸಾದ ಬಸವಣ್ಣನಿಂದ, ಅತ್ತ ಬಲ್ಲಡೆ ನೀವು ಹೇಳಿರೋ, ಇತ್ತ ಬಲ್ಲಡೆ ನೀವು ಕೇಳಿರೋ, ಬಸವ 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 ಎಂದು ಮಜ್ಜನಕ್ಕೆ ಎರೆಯದವನ ಭಕ್ತಿ ಶೂನ್ಯ ಕಾಣ ಕಲಿದೇವರ ದೇವ. ಈ ಒಂದೇ ಒಂದು ವಚನ ಎಂಟುನೂರ ತೊಂಬತ್ತೆರಡು ವರ್ಷಗಳ ಹಿಂದೆ ಬಸವ ಕಲ್ಯಾಣ ಏನಿತ್ತು, ಹೇಗಿತ್ತು ಎಂಬುದನ್ನು ನಮಗೆ ಇಡೀ ಅನುಭವ ಮಂಟಪದ ಒಂದು ಇತಿಹಾಸವನ್ನೇ ನಮಗೆ ತಿಳಿಸುತ್ತದೆ. ಆದ್ದರಿಂದ ಅನೇಕ ಇಂತಹ ವಚನಗಳು, ಸತ್ಯ ವಚನಗಳು ನಮಗೆ ಇವತ್ತು ಸಿಗುತ್ತವೆ. ಈ ಯಾರೇ ಏನೇ ಹೇಳಿ ಅದು ತಮ್ಮ ಸ್ವಾರ್ಥಕ್ಕಾಗಿ ಮಾಡ್ತಾ ಇರುವುದನ್ನು ನಾವು ಗಮನಿಸುತ್ತಿದ್ದೇವೆ. ಬಸವ ಅಭಿಮಾನಿಗಳೆಲ್ಲರೂ ಗಮನಿಸುತ್ತಿದ್ದಾರೆ.
ಬುದ್ಧ, ಬಸವ, ಅಂಬೇಡ್ಕರ್ ಇನ್ನುಳಿದ ಎಲ್ಲ ವರ್ಗದವರು ಕೂಡ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರ ಅನುಭವ ಮಂಟಪದಲ್ಲಿ ಭಾಗಿಯಾಗಿ ಎದೆಯ ಮೇಲೆ ಇಷ್ಟಲಿಂಗವನ್ನು ಧರಿಸಿದ ಇತಿಹಾಸ ಈ ಮಡಿವಾಳ ಮಾಚಿ ತಂದೆಯವರ ವಚನದಲ್ಲಿ ಕಂಡು ಬರ್ತಾ ಇದೆ. ಇವತ್ತಿನ ಇವರೆಲ್ಲರೂ ಅರ್ಥ ಮಾಡಿಕೊಳ್ಳಬೇಕು, ಸ್ವಲ್ಪ ದೊಡ್ಡ ಮನಸ್ಸು ಮಾಡಬೇಕು. ತ್ಯಾಗ ಮಾಡಿದರೆ ಮಾತ್ರ ಇವರೆಲ್ಲರಿಗೆ ಬೆಲೆ ಸಿಗುತ್ತದೆ. ಇಲ್ಲ ಹೋದರೆ ಇನ್ನು ಕೆಲವೇ ವರ್ಷಗಳಲ್ಲಿ ಇವರು ಯಾರು ಕೂಡ ಕೇರ್ ಮಾಡೋಂಗಿಲ್ಲ. ಇದು ಗ್ಯಾರಂಟಿ ಬರೆದಿಟ್ಕೊಳ್ಳಿ. ಇವಾಗ ಇನ್ನೊಂದು ಅಕ್ಕ ಮಹಾದೇವಿರವರ ವಚನ, ಅವತ್ತ ಬಸವ ಕಲ್ಯಾಣವೆಂಬುದು ಏನಿತ್ತೆಂಬುದು. ಕಲ್ಯಾಣವೆಂಬುದಿನ್ಯಾರಿಗೆ ಹೋಗಬಾರದು, ಹೋಗಬಾರದು, ಅಸಾಧ್ಯ ವಯ್ಯ. ಆಶೆ ಆಮಿಷ ಅಳಿದವರಿಂಗಲ್ಲದೆ ಕಲ್ಯಾಣವ ಹೋಗಬಾರದು. ನೀನು ನಾನು ಎಂಬುದು ಹರಿಯದಂಗಲ್ಲದೆ ಕಲ್ಯಾಣದ ಒಳಗು ತಿಳಿಯಬಾರದು. ಚನ್ನ ಮಲ್ಲಿಕಾರ್ಜುನ ಚನ್ನ ಮಲ್ಲಿಕಾರ್ಜುನನಿಗೆ ಒಲಿದವನಿಗೆ ಉಭಯ ಲಜ್ಜೆಯ ಅಳಿದೆನಾಗಿ ಉಭಯ ಲಜ್ಜವ ಅಳಿದೆನಾಗಿ ಕಲ್ಯಾಣವ ಕಂಡು ನಮೋ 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 ಎನ್ನುತ್ತಿದ್ದೇನೆಯ್ಯ ಎಂದು ಅಕ್ಕ ಮಹಾದೇವಿರವರು ಹೇಳಿದ್ದಾರಲ್ಲ. ಎಂಟುನೂರ ತೊಂಬತ್ತೆರಡು ವರ್ಷಗಳ ಹಿಂದೆ ಇಂತಹ ಒಂದು ಈ ಮಡಿವಾಳ ಮಾಚಿ ತಂದೆರವರ ವಚನವಾಗಲಿ, ಅಕ್ಕ ಮಹಾದೇವಿರವರ ವಚನವನ್ನು ಏನು ಹೇಳಿಕೊಡುತ್ತವೆ ಅಂತಕ್ಕಂಥದ್ದು ಇವತ್ತಿನ ಈ ಕಲ್ಯಾಣದಲ್ಲಿ ಇಪ್ಪತ್ತೆರಡನೇ ತಾರೀಕಿನಿಂದ ಅಕ್ಟೋಬರ್ ಇಪ್ಪತ್ತೆರಡು ಎರಡರವರೆಗೆ ಅಕ್ಟೋಬರ್ ಎರಡರವರೆಗೆ ಈ ದಸರಾ ದರ್ಬಾರ್ ಮಾಡ್ತಕ್ಕಂಥವ್ರು ಈ ಎರಡೇ ಎರಡು ವಚನಗಳನ್ನು ನಾವು ತಾವು ಅರ್ಥ ಮಾಡಿಕೊಂಡಾಗ ಬಸವಣ್ಣನವರು ಅನುಭವ ಮಂಟಪದ ಶರಣರು ಯಾವ ತತ್ವವನ್ನು ಬಿತ್ತಿದ್ದಾರೆ, ಎಲ್ಲರನ್ನ ಯಾವ ರೀತಿ ಸಮಾನತೆಯಿಂದ ತೆಗೆದುಕೊಂಡು ಹೋಗಿದ್ದಾರೆ ಅಂತಕ್ಕಂಥದ್ದು ಆತ್ಮ ಅವಲೋಕನ ಮಾಡಿಕೊಂಡು ಅಂದಿನ ಬಸವಣ್ಣನವರು ಏನು ಹೇಳಿದಾರಲ್ಲ, ಎಲ್ಲರ ಜೊತೆ ಒಂದಾಗಿ ಬದುಕಿದಾರಲ್ಲ, ಹಾಂ, ಜ್ಯೋತಿ ಮುಟ್ಟಿ ಜ್ಯೋತಿ ಬೆಳಗಿದಂತೆ. ನೋಡಿ, ಒಂದು ಜ್ಯೋತಿ, ಒಂದು ದೀಪ ಅದಂತ ತಿಳ್ಕೊಳ್ಳಿ ನಮ್ಮ ಮನೆಯಲ್ಲಿ, ಇನ್ನೊಬ್ಬರ ಮನೆಯಲ್ಲಿ ಬೆಂಕಿ ಪೆಟ್ಟಿಗೆ ಇಲ್ಲ. ಆವಾಗ ಆ ಇನ್ನೊಬ್ಬರ ಮನೆಗೆ ದೀಪಕ ಈ ದೀಪವನ್ನು ಹಚ್ಚಿದಾಗ ಇದು ಎಷ್ಟು ಬೆಳಕು ಕೊಡುತ್ತಲ್ಲ ಅಷ್ಟೇ ಬೆಳಕು ಕೊಡುತ್ತದೆ. ಹಾಗೆಯೇ ಅಣ್ಣ ಬಸವಣ್ಣನವರು ಎತ್ತರದ ಕುರ್ಚಿ ಮೇಲೆ ಎಲ್ಲಾದರೂ ಕುಂತಿದ್ದು ನೋಡಿದ್ರಾ ನೀವ್ಯಾರ? ವೈಭವವನ್ನು ಮಾಡಿಕೊಂಡಿದ್ದು ನೋಡಿದ್ರಾ? ಅವರೆಲ್ಲಿಲ್ಲ, ಎಲ್ಲರೂ ಕೆಳಗೆ ಬಿದ್ದವರನ್ನು ಅಪ್ಪಿಕೊಂಡು ಒಪ್ಪಿಕೊಂಡು ಅವರ ದುಃಖ ಅವರ ನೋವನ್ನು ಅಂದು ರಾಜರ ಆಡಳಿತದಲ್ಲಿ ಏನು ಮಾ ನೋವು ಕೊಟ್ಟಿದ್ದಾರಲ್ಲ, ನಾಲ್ಕು ವರ್ಗಗಳನ್ನು ಮಾಡಿ ಅವರೆಲ್ಲರನ್ನ ಒಂದುಗೂಡಿಸಿದ ಇತಿಹಾಸ ಇನ್ನೂ ಬೇಕಾದಷ್ಟು ವಚನಗಳಲ್ಲಿ ಸಿಗುತ್ತವೆ. ಆದ್ದರಿಂದ ಬಸವ ಕಲ್ಯಾಣದಲ್ಲಿ ಕಾಲಿಡಬೇಕಾಗಿದ್ದರೆ ಅವತ್ತಿನ ದಿವಸ ಏನಿತ್ತು ಅಂತಕ್ಕಂಥದ್ದು ಅಕ್ಕ ಮಹಾದೇವಿರವರ ವಚನ ಕೂಡ ನಾನು ನನ್ನ ಮೂಲಕ ಹೇಳಿದ್ದೇನೆ. ಮಡಿವಾಳ ಮಾಚಯ್ಯರವರ ವಚನ ಮೂಲಕ ಈ ಬಸವ ಕಲ್ಯಾಣದಲ್ಲಿ ಪ್ರತಿ ಒಬ್ಬರು ಎದೆಯ ಮೇಲೆ ಇಷ್ಟಲಿಂಗವನ್ನು ಧರಿಸಿ ಈ ಕಂಬಾರ, ಕುಂಬಾರರು, ಹೂಗರು, ಬಡಿಗರು, ದನಕಾಯವರು, ಕುರಿಕಾಯವರು, ಒಕ್ಕಲಿಗರು, ಹಾಂ ಎಲ್ಲ ಕಾಯಕ ಯೋಗಿಗಳು, ಮಡಿವಾಳ ಮಾಚಯ್ಯ, ಅಂಬಿಗರ ಚೌಡಯ್ಯ, ಸಿದ್ದರಾಮೇಶ್ವರು, ಅಲ್ಲ ಎಲ್ಲ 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 ಕಡೆಯಿಂದ ಬಂದಿರತಕ್ಕಂಥವ್ರೆಲ್ಲರೂ ಎದೆಯ ಮೇಲೆ ಇಷ್ಟಲಿಂಗವನ್ನು ಧರಿಸಿ ಪರಮ ಪತಿವ್ರತೆಗೆ ಗಂಡನೊಬ್ಬ ಎಂದು ಈ ಮೂವತ್ತ್ಮೂರು ಕೋಟಿ ಹಲವು ದೈವಗಳನ್ನು ಸೃಷ್ಟಿಸಿದ ಈ ದೇಶದ್ರೋಹಿಗಳಿಗೆ ಹನ್ನೆರಡನೇ ಶತಮಾನದಲ್ಲಿ ನಮ್ಮ ಶರಣರು ತಮ್ಮ ಅನುಭವ ಮಂಟಪದ ಅನುಭವದ ಮೂಲಕ ದಿನನಿತ್ಯ ತಮ್ಮ ಮನಸ್ಸನ್ನು ಶುದ್ಧಿಯನ್ನಾಗಿಟ್ಟುಕೊಂಡು ನುಡಿ ಮತ್ತು ನಡೆ ಒಂದಾಗಿಸಿಕೊಂಡು ಆಚರಣೆಯಲ್ಲಿ ತಂದು ಸರಳ ಇಡೀ ಸರಳ ಜೀವನ ಕೊಟ್ಟಿದ್ದಾರೆ. ಅದು ಅದಕ್ಕೆ ಹೇಳುತ್ತಾರೆ ಸ್ವತಂತ್ರ ಲಿಂಗ ಆಯತ ಧರ್ಮ. ಸ್ವತಂತ್ರ ಲಿಂಗಾಯತ, ನೀವು ದೀಕ್ಷಾ ಕೊಡೋರು ಬೇಕಾಗಿಲ್ಲ, ನಾವು ತೆಗೆದುಕೊಳ್ಳೋರು ಬೇಕಾಗಿಲ್ಲ. ವಚನಗಳೇ ನಮಗೆ ದೀಕ್ಷೆ ಕೊಡುತ್ತವೆ, ವಚನಗಳೇ ನಮಗೆ ಮಾರ್ಗದರ್ಶನ ಮಾಡುತ್ತವೆ, ವಚನಗಳೇ ನಮಗೆ ಈ ರೀತಿ ಬದುಕಪ್ಪ ಅಂತ ಹೇಳುತ್ತವೆ. ಆ ಕಾರಣಕ್ಕಾಗಿ ನಾನು ಇಷ್ಟೊಂದು ವಿಡಿಯೋ ಯಾಕೆ ಮಾಡ್ತಾ ಇದ್ದೀನಿ ಅಂದರೆ, ಈ ಮಂತ್ರಿಗಳಿಗೆ, ಈ ಎಮ್ ಎಲ್ ಎಗಳಾದವರಿಗೆ, ಈ ಎಂ ಪಿಗಳಾದವರಿಗೆ ಕರೆಸಿಕೊಂಡು ಮುಗ್ಧ ಜನರಿಗೆ ಬಾಯಿಯನ್ನು ತೆರೆಯಲಾರದಂತೆ ಏನು ಅಂಥ ದೊಡ್ಡ ದೊಡ್ಡವರನ್ನು ಕರೆದುಕೊಂಡು ಬಸವಣ್ಣ ಕಲ್ಯಾಣದಲ್ಲಿ ಏನು ಬಸವಣ್ಣನವರ ಅನುಭವ ಮಂಟಪದ ಆಚರಣೆಗಳನ್ನು ಬಿಟ್ಟು ಬೇರೆದೇನೆಲ್ಲ ಹೇಳ್ತಕ್ಕಂಥದ್ದು ಅಂಥ ಸಂದರ್ಭದಲ್ಲಿ ಎಮ್ ಎಲ್ ಎ ಆದವರು, ಎಂ ಪಿಗಳಾದರೆ ಎದಕ್ಕೆ ಬೇಕಪ್ಪ ನಿಮಗೆ? ಬಸವಣ್ಣನವರು ಬಿಜ್ಜಳ ರಾಜರನ್ನು ಕರೆದುಕೊಂಡು ಅನುಭವ ಮಂಟಪ ಸ್ಥಾಪನೆ ಮಾಡಿದಾರಾ? ಹಾಂ, ಬಸವಣ್ಣನವರು ಅನುಭವ ಬಿಜ್ಜಳ ರಾಜಂದು ಏನಾದರೂ ಪಡೆದಾರಾ? ದುಡ್ಡು ಪಡ ತೆಗೆದುಕೊಂಡಾರಾ?
ಬಿಜ್ಜಳ ರಾಜನ ಭಂಡಾರ ಎನಗೆ ತಕ್ಕಯ್ಯ ಅಂತೇಳಿ ಧಿಕ್ಕರಿಸಿದ ನಮ್ಮ ಶರಣರ ನಾಡು ಬಸವ ಕಲ್ಯಾಣ, ಬಸವ ಕಲ್ಯಾಣ, ಬಸವ ಕಲ್ಯಾಣ ಎಂದು ನಮಗೆ ಪದೇ ಪದೇ ಶರಣರ ವಚನಗಳು ಹೇಳು ಹೇಳಿಕೊಡುತ್ತವೆ. ಆದ್ದರಿಂದ ಯಾವುದೇ ದುಡಿಯಲಾರದೆ ಸುಳ್ಳು ಗೊಳ್ಳು ಪೊಳ್ಳು ಹೊಳ್ಳು ವಿಚಾರಗಳನ್ನು ಹೇಳಿಕೊಂಡು ಮತ್ತೆ ನಮ್ಮ ಬಸವಣ್ಣನವರ ಭಾವಚಿತ್ರ ಹಾಕಿಕೊಂಡು ಏನು ಈ ಕಡೆ ಮೂರು ಕೈ, ಈ ಕಡೆ ಮೂರು ಕೈ, ಇವೆಲ್ಲ ಕಾಲ್ಪನಿಕ ದೈವ ದೈವಗಳ ಜೊತೆ ನಮ್ಮ ಬಸವಣ್ಣನವರ ಭಾವಚಿತ್ರ ಹಾಕಿಕೊಂಡು ಏನು ಮಾಡ್ತಾ ಇದ್ರಲ್ಲ, ಇದು ಬಸವಾದಿ ಶರಣರಿಗೆ, ಬಸವ ಅಭಿಮಾನಿಗಳಿಗೆ ಏನು ಅದು ಒಂದು ಭಾಳ ನೋವು ಕೊಡ್ತಕ್ಕಂಥದ್ದು. ಅವರು ಅರ್ಥ ಮಾಡಿಕೊಂಡಿರ್ತಕ್ಕಂಥ ಆಚರಣೆಗಳಿಗೆ ತಪ್ಪು ದಾರಿಗೆ ಒಯ್ತಕ್ಕಂಥದ್ದು. ಈಗ ಇನ್ನು ಮುಂದಿನ ಎಷ್ಟೋ ಜನಗಳ ವಚನಗಳನ್ನು ಓದಿಲ್ಲ, ಅಂಥವರೆಲ್ಲರನ್ನ ದಾರಿ ತಪ್ಪಿಸ್ತಕ್ಕಂಥದ್ದು. ಯಾಕಪ್ಪ ಬಸವಣ್ಣನವ್ರ ಭಾವಚಿತ್ರ ಆ ಒಂದು ಇನ್ನೊಂದು ಇದ್ರ ಜೊತೆ ಯಾಕೆ ಇಡ ಇಡಬೇಕಾಗಿತ್ತು? ನಾವು ನೋಡಿದ್ದೇವಿಲ್ಲ, ಅದ್ರ ಸಲುವಾಗಿ ನಾನು ಈ ವಿಡಿಯೋ ಮಾಡಿದ್ದೀನಿ. ನಿಮ್ಮ ವಿಚಾರಗಳನ್ನು ಜನಕ್ಕೆ ತಿಳಿಸ್ಕೊಳ್ಳಿ, ಬೇಡ ಅಂತ ಹೇಳ್ತಾ ಇಲ್ಲ ನಾನು. ಎಲ್ಲ ಇಡೀ ಕರ್ನಾಟಕ ರಾಜ್ಯ ಅಷ್ಟೇ ಅಲ್ಲ, ಭಾರತ ದೇಶದ ಎಲ್ಲ ಬಸವ ಅಭಿಮಾನಿಗಳ ಪರವಾಗಿ ಹೇಳ್ತಾ ಇದ್ದೀನಿ. ನಮ್ಮ ಬಸವಣ್ಣನವರ ತತ್ವ ಬಡವರ ತತ್ವ, ದುಡಿಯುವ ವರ್ಗದವರ ತತ್ವ, ಉತ್ಪಾದಕ ವರ್ಗದವರ ತತ್ವ, ಸರಳ ಜೀವನದ ತತ್ವ. ಇದನ್ನು ನೀವು ಕಲಬೆರಕೆ ಮಾಡ್ತಕ್ಕಂಥ ಏನು ಗುಣ ಮಾಡ್ತಾ ಇದ್ರಲ್ಲ, ಹಾಂ, ಇದೆಲ್ಲ ಬಿಟ್ಕೊಡ್ಬೇಕಂಥೇಳಿ ಎಲ್ಲರ ಪರವಾಗಿ ನಾನು ವಿನಂತಿಸ್ಕೊಳ್ತಾ ಇನ್ನೊಂದು ಬಸವಣ್ಣನವರ ವಚನ. ಪಾಪಿಯ ಧನ, ಪಾಪಿಯ ಧನ ಪ್ರಾಯಶ್ಚಿತ್ತಕ್ಕಲ್ಲದೆ ಸತ್ಯಪಾತ್ರಕ್ಕೆ ಸಲ್ಲದಯ್ಯ. ನಾಯಿಯ ಹಾಲು ನಾಯಿಯ ಮರಿಗಲ್ಲದೆ ಪಂಚಾಮೃತಕ್ಕೆ ಸಲ್ಲದಯ್ಯ. ನಮ್ಮ ಕೂಡಲ ಸಂಗನ ಶರಣರಿಗಲ್ಲದೆ ಮಾಡುವ ಅರ್ಥವೆಲ್ಲ ವ್ಯರ್ಥ ಕಂಡಯ್ಯ, ವ್ಯರ್ಥ ಕಂಡಯ್ಯ. ಅಣ್ಣ ಬಸವಣ್ಣನವರು ಶರಣರ ನಾಡಿನಲ್ಲಿ ಯಾವುದೋ ಒಂದು ದುಡ್ಡು ತಂದು ಯಾವುದೋ ಒಂದು ಅಜ್ಞಾನದ ಆಚರಣೆ ಮಾಡ್ತಕ್ಕಂಥದ್ದನ್ನು ಅವತ್ತು ಬಸವಣ್ಣನವರು ಯಾರಾದರೂ ಮಾಡಿರ್ಬೋದು ಇಂಥದ್ದು, ಅದನ್ನು ನೋಡಿ ಈ ವಚನ ಬರೆದಿರಬಹುದು. ಆ ಸಂದರ್ಭಕ್ಕನುಸಾರವಾಗಿ ಅಂತೇಳಿ ಕಂಡು ಬರ್ತಾ ಇದೆ. ಆದ್ದರಿಂದ ನಮ್ಮ ಭಾರತ ದೇಶದಲ್ಲಿರ್ತಕ್ಕಂತಹ ಈ ಜಾತೀಯತೆ, ಈ ಮೇಲು ಕೀಳು, ಈ ಮೂಢರೂಢಿ, ಈ ಹಲವು ದೈವಗಳು, ಇವುಗಳನ್ನೆಲ್ಲ ಧಿಕ್ಕರಿಸಿದ ಈ ಜಗತ್ತಿನಲ್ಲಿ ಯಾವುದಾದ್ರೂ ಒಂದೇ ಒಂದು ಧರ್ಮ ಇದ್ದರೆ ಅದು ಬಸವಣ್ಣನವರು ಸ್ಥಾಪಿಸಿದ ಅನುಭವ ಮಂಟಪದ ಲಿಂಗ ಆಯತ ಧರ್ಮ ಎಂದು ಹೇಳಲು ಇಡೀ ಜಗತ್ತವೇ ಒಪ್ಪಿಕೊಳ್ಳುತ್ತದೆ. ತಾವೆಲ್ಲರೂ ಕೂಡ ಇನ್ನು ಮುಂದೆ ಬದಲಾವಣೆ ಆಗಬೇಕು, ಜನ ಮೆಚ್ಚಬೇಕು, ಮನ ಮೆಚ್ಚುವ ಒಂದು ತತ್ವ ಬಸವಾದಿ ಶರಣರು ಕೊಟ್ಟಿದ್ದಾರೆ ವಚನಗಳು. ಅವು ಎಷ್ಟು ಸತ್ಯ ಇವೆ ಅಂದರೆ, ಸೂರ್ಯ ಚಂದ್ರರು ಎಷ್ಟು ದಿವಸ ಬದುಕು ಇರ್ತಾರಲ್ಲ ಈ ಭೂಮಿ ಮೇಲೆ, ಅಲ್ಲಿವರೆಗೆ ಆ ವಚನಗಳು ಸತ್ಯ ವಚನಗಳಿವೆ. ಇಡೀ ಜಗತ್ತವನ್ನೇ ಮೆಚ್ಚುತ್ತೆ ಅಂತಕ್ಕಂಥ ಒಂದು ಗ್ಯಾರಂಟಿಯೊಂದಿಗೆ ಈ ಮಾತನ್ನು, ಈ ಅನುಭವವನ್ನು ಇವೆಲ್ಲವೂ ಕೂಡ ಅದಕ್ಕೆ ಹೇಳುತ್ತಾರೆ ಅರಿತವರು, ನುಡಿಯಲು ಕಲಿಸಿದ ಬಸವ, ನಡೆಯಲು ಕಲಿಸಿದ ಬಸವ, ಉಣಲು ಕಲಿಸಿದ ಬಸವ, ಉಡಲು ಕಲಿಸಿದ ಬಸವ. ನನಗೂ ಕೂಡ ಏನು ಮಾತಾಡಕ್ಕೆ ಬರ್ತಾ ಇರಲಿಲ್ಲ ಇಪ್ಪತ್ತಾರು ವರ್ಷಗಳ ಹಿಂದೆ. ಈ ವಚನಗಳನ್ನು ಓದಿದ ಬಳಿಕ ನಿಜಕ್ಕೂ ಜ್ಞಾನ, ಸೃಷ್ಟಿಕರ್ತನ ಜ್ಞಾನ ಪಡೆಯಲಿಕ್ಕೆ ಬಸವಾದಿ ಶರಣರೇ ನಮಗೆ ಮಾರ್ಗದರ್ಶನ. ಇಲ್ಲ ಹೋದರೆ ನಾವೆಲ್ಲರೂ ಈ ಮನುವಾದಿಗಳ, ಈ ಕುತಂತ್ರವಾದಿಗಳ, ಈ ಸ್ವಾರ್ಥಿ ವರ್ಗದವರ, ಈ ಷಡ್ಯಂತ್ರವಾದಿ ವಾದಿಗಳ ವರ್ಗದವರ ಗುಲಾಮರಾಗಿ ಬದುಕಬೇಕಾಗುತ್ತದೆ. ಈ ಗುಲಾಮಗಿರಿಲಿಂದ ಹೊರಗೆ ಬರಬೇಕಾದರೆ ಬಸವಣ್ಣನವರು ಸ್ಥಾಪಿಸಿದ ಅನುಭವ ಮಂಟಪದ ಎಲ್ಲ ವರ್ಗದವರು ಕೂಡಿ ಕಟ್ಟಿದ ಧರ್ಮ ಲಿಂಗಾಯತ ಧರ್ಮ ಎಂದು ಪದೇ ಪದೇ ನಾನು ಹೇಳ್ತಾ ಇಲ್ಲ, ಆ ವಚನಗಳೇ ಹೇಳುತ್ತವೆ ಎಂದು ಹೇಳುತ್ತಾ, ಕೊನೆಯದಾಗಿ ತಮ್ಮೆಲ್ಲರಿಗೂ ಮನಕ್ಕೆ ತಟ್ಟಿದೆ. ಆದರೆ ಈ ಭಾರತ ದೇಶದಲ್ಲಿರ್ತಕ್ಕಂಥ ಒಂದು ನೂರ ಐವತ್ತು ಕೋಟಿ ಜನರ ಮನೆ ಮತ್ತು ಮನಗಳಿಗೆ ತಲುಪಿಸುವ ಕಾರ್ಯ ಆಗಲಿ. ಮತ್ತು ನಾನು ನಿಜಕ್ಕೂ ಭಾಳಷ್ಟು ಜನಗಳು ವಚನಗಳನ್ನು ಓದಿಲ್ಲ, ನೀವೆಲ್ಲರೂ ಕೂಡ ಮನಸ್ಸು ಕೊಟ್ಟು ವಚನಗಳನ್ನು ಓದಿ ಅರ್ಥ ಮಾಡಿಕೊಂಡಾಗ ನಿಜಕ್ಕೂ ನೀವು ಕೂಡ ನನ್ನಂತೆ ಮಾತನಾಡಬಹುದು ಎಂದು ಈ ಮೂಲಕ ನಾನು ವಿನಂತಿಸಿಕೊಳ್ತಾ, ಕೊನೆಯದಾಗಿ ಬಸವನಾಡು ಅನುಭವ ಮಂಟಪ ಬಸವ ಕಲ್ಯಾಣದಿಂದ ಸರ್ವರಿಗೂ ಮತ್ತೊಮ್ಮೆ ಬಾಗಿದ ತಲೆ ಮುಗಿದ ಕೈಲಿಂದ ಶರಣು.